ದಾಂಡೇಲಿ ತಾಲೂಕಿನ ಹಿರಿಯ ಪತ್ರಕರ್ತ ಯು.ಎಸ್. ಪಾಟೀಲ್ ಅವರಿಗೆ 70ನೇ ಜನ್ಮದಿನದ ಸಂಭ್ರಮದ ಹಿನ್ನೆಲೆಯಲ್ಲಿ ದಾಂಡೇಲಿ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಬುಧವಾರ ಅವರ ನಿವಾಸಕ್ಕೆ ತೆರಳಿ ಪಾಟೀಲ್ ದಂಪತಿಗೆ ಗೌರವ ಸನ್ಮಾನ ನೀಡಿದರು. ಯು.ಎಸ್. ಪಾಟೀಲ್ ಅವರದ್ದು ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಕೊಡುಗೆ ನೀಡಿದಂಥ ಬಹುಮುಖ ವ್ಯಕ್ತಿತ್ವ. ಬಂಗೂರು ನಗರ ಪದವಿ ಪೂರ್ವ ಕಾಲೇಜಿನ ನಿವೃತ್ತ ಪ್ರಾಚಾರ್ಯರು, ಜಗಜ್ಯೋತಿ ಬಸವೇಶ್ವರ ಸಮಿತಿ ಅಧ್ಯಕ್ಷರು, ಕರ್ನಾಟಕ ಸಂಘದ ಅಧ್ಯಕ್ಷರು, ಲಯನ್ಸ್ ಕ್ಲಬ್ ಪ್ರಮುಖರು ಹಾಗೂ ಜಿಲ್ಲಾ ಪತ್ರಕರ್ತರ ಸಂಘದ ಪದಾಧಿಕಾರಿಗಳಾಗಿ ಗಣನೀಯ ಸೇವೆ ಸಲ್ಲಿಸಿ ಜನಾನುರಾಗಿಯಾಗಿ ಗುರುತಿಸಿಕೊಂಡಿದ್ದಾರೆ. ದಾಂಡೇಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೃಷ್ಣ ಪಾಟೀಲ್, ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ್, ಉಪಾಧ್ಯಕ್ಷರಾದ ಬಿ.ಎನ್. ವಾಸ್ತ್ರೆ, ಖಜಾಂಚಿ ಅಕ್ಷಯ್ ಗೋಸಾವಿ ಮತ್ತು ಪದಾಧಿಕಾರಿಗಳಾದ ಸಂದೇಶ್ ಎಸ್ ಜೈನ್ ಮತ್ತು ರಾಜೇಶ್ ತಳೇಕರ್ ಅವರುಗಳು ಯು.ಎಸ್. ಪಾಟೀಲ್ ಮತ್ತು ಅವರ ಪತ್ನಿ ಸುವರ್ಣ ಪಾಟೀಲ್ ಅವರನ್ನು ಸನ್ಮಾನಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಯು.ಎಸ್. ಪಾಟೀಲ್ ಪುತ್ರಿ ಸೌಮ್ಯ ಮತ್ತು ಅಳಿಯ ದಿವಾಕರ್ ಉಪಸ್ಥಿತರಿದ್ದರು.